ಅಬ್ಬಬ್ಬ, ಚಳಿ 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 ಅಮ್ಮ, ಚಳಿ. ಅಮ್ಮ, ನೀನು ಕಾರ್ ಡ್ರೈವಿಂಗ್ ಕಲ್ಕೊಳಕ್ಕಾಗಲ್ಲ ನೋಡ್ದಾ? ಅಖಿಲಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಕಾರ್ ಓಡಿಸ್ತಾರೆ. ಹಾ.
ಅದೊಂದು ಬಾಕಿ ಇತ್ತು.
ಅಮ್ಮ, ಅಖಿಲಮ್ಮ ಅಜ್ಜಿ ಬಂದ್ರಾ?
ಇಲ್ಲ, ಬಂದಿಲ್ಲ, ಎಲ್ಲೋ ಸ್ಟೂರ್ ಹೋಗೋರಂತೆ.
ಹೌದಾ? ನನ್ ಕರ್ಕೊಂಡು ಹೋಗಿರ್ತೀರಾ ಹೋಗಿರೋದಾ? ಆ.
ನೀನು ಅಪ್ಪನ್ ನೋಡ್ಕೊ, ನಾನು ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಬತ್ತೀನಿ ಕುಡಿ ಅಂತೆ, ಚಳಿ ಎಲ್ಲ ಒತ್ತೈತೆ.
ಇಲ್ಲಮ್ಮ, ನಾನು ಫಸ್ಟ್ ಬಟ್ಟೆ ಚೇಂಜ್ ಮಾಡ್ಬೇಕು. ನೋಡ, ಆಟ ಬರೋಷ್ಟಲ್ಲೆಲ್ಲ ಬಟ್ಟೆ ಎಲ್ಲ ನೆನ್ನೋಯ್ತು. ನಿನ್ ಕಾರು ಓಡ್ಸೋದ್ ಕಲ್ಕೊಂಡಿದ್ರೆ. ಆಹಾ, ಪಪ್ಪಗೆ ನಾನು ಫೋನ್ ಮಾಡ್ಬೇಕಾಯ್ತು ತಾನೇ? ಪಪ್ಪ ನನ್ ಕರ್ಕೊಂಬತ್ತಾ ಇದ್ರು.
ನಿಮ್ಮ ಪಪ್ಪಗೆ ಏನೋ ಕೆಲಸ ಐತಂತೆ, ಎಲ್ಲ ಹೋದ್ರು, ನಾಳೆನೆ ಬರೋದು.
ಓ ಅದಾ, ಸರಿ ಆತು.
ಅಪ್ಪನ್ ನೋಡ್ಕೊ ಬಾರೆ, ಬಟ್ಟೆ ಚೇಂಜ್ ಮಾಡಿ ಅಂತೆ.
ಬಟ್ಟೆ ಚೇಂಜ್ ಮಾಡಕ್ಕಿರಮ್ಮ.
ಪಾಪ ಈ ಮಕ್ಳ ಹತ್ರ ಹೇಗೆ ಹೇಗೆ ನಂಗೆ ಸಾಕಾಗ್ಬಿಟ್ಟೈತಿ.
ನಮ್ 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 ನಮ್. ಆ ಆ ಯಪ್ಪು, ಅಲ್ಲಿ ಮಕ ನೀನು, ನಾನು ಬಂದು ಆಟ ಆಡಿಸ್ತೀನಿ. ಮಕ್ಕಳ ನೀನು.
ಅಪ್ಪು, ಈ ಕಡೆ ತಿರ್ಗ್ಬಾರ್ದು, ಹುಷಾರಾಗಿರ್ಬೇಕು. ನಿಂಗೂನು ಅಕ್ಕನ ಹಾಲು ಕಾಯಿಸ್ಕೊಂಬರ್ತೀನಿ, ಕೆಳಗಡೆ ಬಿದ್ದೋತೀಯಾ?
ಅಪ್ಪ ಅಪ್ಪ, ಗಲಾಟೆ ಮಾಡ್ಕೊಟ್ಟು ಸೈಲೆಂಟ್ ಆಗಿರ್ಬೇಕು. ಅಪ್ಪು ಅಪ್ಪು ಚಿನ್ನಿ, ಏ ಕಳ ಅಲ್ಬಾರ್ದು, ಆಟ ಆಡ್ಕೊಂಡಿರ್ಬೇಕು ನಮ್ ಜಾಣ ಅಪ್ಪು. ನಮ್ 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 ನಮ್. ಬಿಡು ನನ್ ಕೈನ, ಬಿಡು ನನ್ ಕೈನ. ಏನು ಹಿಂಗ್ ತತ್ತಾ ಇದ್ಯಾ? ಅಮ್ಮ ನೋಡಮ್ಮ, ಅಪ್ಪು ಹೆಂಗ್ ತತ್ತವನೆ, ಬೇಗ ಬಾಮ್ಮ. ನಮ್ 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 ನಮ್. ಅಮ್ಮ, ಅಪ್ಪು ತತ್ತಾನೆ, ಕೈನ ಬಿಟ್ಟಲ್ಲ. ಅಮ್ಮ, ಬೇಗ ಬಾಮ್ಮ.
ಬಿಡ್ಸ್ಕಳೆ,
ತಂದೆ ಇದೀನಿ ಇವಾಗ, ಚೆನ್ನಾಗ್ ಹೊಡಿತೀನಿ, ನೋಡ್ತಾ ಇಲ್ಲ ಅವನ್ನ.
ಹೊಡಿಬೇಡ, ಸುಮ್ಮನೆ ಮಗು ಅವನು, ಅವನ್ಗೇನ್ ತಿಳಿತದೆ?
ಕಚ್ಚಪ್ ಮಾಡು ಅವ್ನು, ಇವಾಗ ಹೊಡಿತೀನಿ, ನೋಡ್ತಾ ಇರು ಇವಾಗ.
ಸುಮ್ಮನೆ ಜನ ಹೊಡಿಬೇಡ, ಅವನಿನ್ನ ಎಳೆ ಮಗು, ಅವನ್ಗೇನು ಗೊತ್ತಾಗಲ್ಲ. ಅಲ್ಲಿ ಬೆಳಿತೈತಲ್ಲ, ನಾವೇ ಆಗ್ತೈತೆ ಅದಕ್ಕೆ. ಯಾಕೆ ಜನ ಹೊಡೆದಿದ್ದ ಅವನ್ನ?
ನೋಡು, ನನ್ ಕೈ ಹೆಂಗ್ ತತ್ತವನೆ, ಹಬ್ಬ ಆಗೈತೆ ಇವಾಗ ನಂಕ. ಉರಿತೈತೆ ಅಮ್ಮ, ನನ್ ಕೈ ಉರಿತೈತೆ.
ಥೂ, ನಿಮ್ಮ ಹತ್ರ ಹೇಗಕ್ಕಾಗಲ್ಲ ನಂಗೆ ಜಾನು.
ನೀನ್ ತಡೆಯೋ ನೋಡ್ಕೊಳಲ್ಲ, ಏನಿಲ್ಲ. ನಮ್ಮ ಅಖಿಲಮ್ಮ ಅಜ್ಜಿ ಇದ್ದಿದ್ರೆ ಎಷ್ಟ್ ಚೆನ್ನಾಗ್ ನೋಡ್ಕೊಂತ ಇದ್ದೆ. ಕವಿತಾ ಚಿತ್ತಮ್ಮನ ಅಷ್ಟೇ, ಎಷ್ಟ್ ಚೆನ್ನಾಗ್ ನೋಡ್ಕೊಂತ ಇದ್ದೆ. ನೋಡು ಹಬ್ಬ ಆಗಿರೋದ್, ನೋಡು ಹೆಂಗ್ ಹಬ್ಬ ಆಯ್ತ್ ನಂಕ.
ಹೋಗ್ಲಿ ಸುಮ್ಮನೆ ರಮ್ಮ, ಅವನು ಇನ್ನ ಎಳೆ ಮಗುವಲ್ಲ, ಅವನ್ಗೇನು ಗೊತ್ತಾಗಲ್ಲ, ಸುಮ್ಮನೆ ನಡಿ, ಹಾಲು ಕೊಡ್ತೀನಿ ನಡಿ, ಕುಡ್ಬಿಟ್ಟು ಮಲ್ಕಣಿ ಅಂತ ನಡಿ ಅಷ್ಟೊತ್ತು. ನೆನ್ನೆ ನೇಹ ಬಂದಿದ್ಲಲ್ಲ, ನೇಹಕ್ಕೂ ಹಂಗೆ ಕಚ್ಬಿಟ್ಟು ಅವ್ನ ಪಾಪ. ಅಯ್ಯೋ, ಏನಮ್ಮ ಮಾಡೋದು ಇವನ್ನ?
ನೇಹ ಬಂದಿಲ್ಲಮ್ಮ? ನನ್ ಕೇಳಕ ಇಲ್ಲ ನೀನು? ಅಯ್ಯೋ, ನೇಹ ಎಷ್ಟು ಒಳ್ಳೆಯವಳು ಗೊತ್ತಾ ಅಮ್ಮ?
ಗೊತ್ತಾ ಅವಳು ನಿಂಕ?
ಹ್ಮ್ ಗೊತ್ತು. ಅವಳು ತಿಂತು ಅತ್ತೆಕ ಉಚಾಡಿರಲಿಲ್ಲಲ್ಲ, ಅವಳು ಆಪತ್ತದೇ ಇದ್ಲು. ಒಳ್ಳೆಯವಳಮ್ಮ ಅವಳು ನೇಹ. ಅವಳಮ್ಮ ಇಲ್ಲ ಪಾಪ ಅವಳ್ಕ. ಅಯ್ಯೋ ತತ್ಬಿಟ್ನ ಇವನು ತೀಟ ತುಬ್ಬಣು. ಅಯ್ಯೋ ಅವಳಿಗೆ ಎಷ್ಟೊಂದು ನೋವು ಐತೈತೋ ಏನೋ ಪಾಪ. ಅವಳು ಯಾರ ಹತ್ರ ಹೇಳೋದು? ಅವಳಮ್ಮ ಇಲ್ಲ ಏನೂ ಇಲ್ಲ.
ಅಯ್ಯೋ ಪಾಪ, ನಾನು ನಿನ್ನೆ ಅವಳನ್ನ ಬೈದ್ಬಿಟ್ನಮ್ಮ.
ಯಾಕ ಬೇಕು ಇರೋದು ನೀನು? ಪಾಪ ಅಮ್ಮ ನೇಹ ಒಳ್ಳೆಯವಳಮ್ಮ. ಇವನೇ ಅವನೆಲ್ಲ ತೀಟ ತುಬ್ಬಣ ಏನೋ ಮಾಡ್ತಾನೆ.
ಹೋಗ್ಲಿ ಬಿಡಮ್ಮ, ಎಲ್ಲ ನೋಡ್ಕೊಂಡು ಏನು ಮಾಡೋಕ್ಕಾಗ್ತದೆ. ನಡಿಯಮ್ಮ ನಡಿ, ಹಾಲು ಕುಡಿ ಅಂತ ನಡಿ. ಏನು ಇವತ್ತು ಬೆಳಗ್ಗೆಯಿಂದ ಇಷ್ಟೊಂದು ಸುಸ್ತಾತೈತಲ್ಲ? ಹಾಂ, ಈ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ. ಯಾರನ್ನ ಕೆಲಸದವ್ರನ್ನ ಇಕ್ಕೊಬೇಕು. ಅಖಿಲಮ್ಮನ ಬಂದಮೇಲೆ ಹೇಳಿ. ಅಯ್ಯಪ್ಪ, ನಾಲ್ಕು ರೂಮುಗಳು, ಎರಡು ದೊಡ್ಡ ಹಾಲುಗಳು, ಡೈನಿಂಗ್ ಹಾಲು, ಅಡುಗೆ ಮನೆ, ಸುಸ್ತಾಗೋಯ್ತು ಇವತ್ತು ತನಕಂತೂ ನಾನು. ಅಲ್ಲ, ಅಖಿಲಮ್ಮನವರು ಸಂಗೀತ ಅತ್ತಿಗೆ ಮನೆಗೆ ಹೋಗಿಲ್ಲ ಅಂತಂದರೆ ಇನ್ನೆಲ್ಲಿಗೆ ಹೋಗಿರ್ತಾರೆ ಅವರು? ಹಾಂ, ಎಲ್ಲನ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋರ ಏನು? ಹೋಗಿರ್ಬೋದೇನೋ. ಹ್ಞೂ, ಹೋಗ್ಬಿಟ್ಟು ಬರಲಿ ಬಿಡು. ನಾನು ಮದುವೆ ಆದಾಗಿಂದ ಒಂದು ದಿವಸನೂ ಒಬ್ಬಳೇ ಮಲ್ಕೊಂಡೇ ಇಲ್ಲ. ಹೆಂಗಪ್ಪ ಮಲ್ಕೊಳೋದು, ನಂಗೆ ಬೇರೆ ದಿಗ್ಲಾತದೆ. ಹಾಂ, ಈ ಮಕ್ಕಳನ್ನ ಸುಧಾರಿಸ್ಕೊಂಡು ಮನೆ ಕೆಲಸ ಮಾಡೋಷ್ಟಲ್ಲೇ ಸಾಕು ಸಾಕಾಗೋಗ್ತದೆ. ನಾಳೆ ಏನೋ ಬಂದ್ಬಿಡ್ತಾರೇನೋ. ಹ್ಞೂ, ಬರಲಿ. ಪಾಪ ನಮ್ಮ ಜಾನುಕ ಪಪ್ಪು ಕಚ್ಚಿದ ತಕ್ಷಣ ನನ್ನ ಮನ್ಸಿಗೆ ಎಷ್ಟೊಂದು ಬೇಜಾರಾಯ್ತು. ಹಂಗೆ ಅಲ್ಲ ನೇಹನೂ. ಹಾಂ, ನೆನ್ನೆ ಆ ಮಗುನ ಗದ್ರಬಿಟ್ನಲ್ಲ. ತೂ, ಈ ನಡುವೆ ಏನೋ ತಲೆ ಸರಿನೇ ಇಲ್ಲ ನಂಗೆ. ಗದ್ರೋದು ಒದ್ರೋದು ಎಲ್ಲ ಮಾಡ್ತಾಯಿದ್ದೀನಿ. ಅದ್ಯಾಕೆ ಹಿಂಗೆ ಮಾಡ್ತಾಯಿದ್ದೀನೋ ಏನೋ ನನಗೆ ತಿಳಿತು. ಅಖಿಲಮ್ಮನ ಕವಿತಾ ಬೇಗ ಬಂದರೆ ಸಾಕಪ್ಪ. ಅಯ್ಯಪ್ಪ, ನಂಗಂತೂ ಸಾಕಾಗ್ಬಿಟ್ಟೈತೆ ನಿಮ್ಮ ಮನೆಗ. ಓ, ಇವ್ರು ಬರಲ್ಲ ಅಂತಂದ್ರು ಬಂದ್ಬಿಟ್ಟವ್ರೆ. ಹಾಂ, ಎರಡು ದಿವಸ ಬರಲ್ಲ ಅಂದ್ಬಿಟ್ಟು. ತಡಿ, ಹೋಗಿ ಬಾಗ್ಲನ್ನ ತೆಗಿಯೋಣ. ಬಂದೆ ಬಂದೆ. ಏನು ಕಾಲಿಂಗ್ ಬೆಲ್ ಹೋಗ್ತಿದ್ದೀರಾ, ಬಾಗ್ಲು ಹೊಡಿತಾ ಇದ್ದೀರಾ ಏಕೆ? ಇರು ಇರು, ಬಾಗಿಲು ತೆಗಿಯೋಕೆ ಮುಂಚೆ ಯಾರು ಅಂತ ಕೇಳೋಣ. ಯಾರು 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 ಬಾಗ್ಲು ಹೊಡಿತಾ ಇರೋದು? ಯಾರು ಯಾರು ಬಾಗ್ಲು ಹೊಡಿತಾ ಇರೋದು? ಯಾರು ಮಾತಾಡ್ರಿ? ಯಾರು ಯಾರು ಮಾತಾಡ್ರಿ? ಅಯ್ಯೋ, ಇದೊಳ್ಳೆ ಗಾಚಾರ ಆಯ್ತಲ್ಲ. ಯಾರು ಮಾತಾಡ್ರಿ ಅಂದ್ರೆ ಮಾತಾಡ್ತಾ ಇಲ್ಲ. ಇವ್ರೇನ ವಿಜಯವ್ರೇನ ಬಂದಿದ್ರೆ ಮಾತಾಡೋರು, ನಾನ್ ಸಬಿತಾ ಅನ್ನೋರು. ಹಾಂ, ಇವ್ರು ಯಾರು ಮಾತಾಡ್ತಾ ಇಲ್ಲಲ್ಲ. ಅಯ್ಯೋ, ಬಾಗಿಲು ತೆಗೆಯೋದು ಬೇಡ. ಬರೀ ಯಾರನ್ನ ಬಂದಿದ್ರೆ ಕಳ್ಳರು ಏನಾದ್ರು. ಹಾಂ, ಬೇಡ ಬೇಡ, ಬಾಗಿಲು ತೆಗೆಯೋದು ಬೇಡ. ಫಸ್ಟ್ ಯಾರು ಅಂತ ಕೇಳೋಣ. ಯಾರು ಯಾರು ಮಾತಾಡ್ರಿ?
ನಾನೇ ನಿಮ್ಮ ಅಜ್ಜಿ ಸವಿತಾ.
ನಮ್ಮಜ್ಜಿನ? ಯಾರು ಇಲ್ಲಲ್ಲ ನಮ್ಮಜ್ಜಿ. ನಮ್ಮಜ್ಜಿ ಸತ್ತೋಗಿ ಜಾಸ್ತಿ ದಿನ ಆಯ್ತಲ್ಲ.
ನಾನು ನಿಮ್ಮ ಶಂಕರಪ್ಪನವ್ರ ಅಮ್ಮನ ಸರಸ್ವತಮ್ಮನ.
ಅಜ್ಜಿ, ನೀನ್ ಸತ್ತೋಗಿದ್ಯಲ್ಲ, ಯಾಕಜ್ಜಿ ಇಲ್ಲಿಗೆ ಬಂದಿದ್ಯಾ ನೀನು?
ಏಯ್, ಬಾಗಿಲು ತೆಗಿಯ, ಬಾಗಿಲು ತೆಗಿಯ.
ಇಲ್ಲ, ನನ್ನ ಬಾಗಿಲು ತೆಗಿಯಲ್ಲ, ತೆಗಿಯಲ್ಲ ನನ್ನ ಬಾಗಿಲು.
ತೆಗಿಯಲ್ಲ ಅಜ್ಜಿ.
ಏಯ್, ಬಾಯಿ ಮುಚ್ಕೊಂಡು ತೆಗಿಯ. ಬಾಗಿಲ ಮೇಲೆ ಏನೋ ಕಟ್ಟಿದ್ದೀರಾ? ಹಾಂ, ನಾನು ಹಂಗೆ ಒಳಗೆ ಬರೋಕ್ಕಾಗ್ತಾ ಇಲ್ಲ. ತೆಗಿಯ ಬಾಗ್ಲು. ನಾನು ನನ್ನ ಮಗನ ನೋಡಬೇಕು, ನನ್ನ ಮಗನ, ನನ್ನ ಸೊಸೆನ. ತೆಗಿಯ ಬಾಗ್ಲು.
ಇಲ್ಲ ಅಜ್ಜಿ, ಇಲ್ಲ ಇಲ್ಲ, ನಾನು ತೆಗಿಯಲ್ಲ. ನೀನು ಯಾಕಜ್ಜಿ ಬಂದಿರೋದು? ಸತ್ತೋಗಿದ್ಯಲ್ಲ, ಯಾಕೆ ಬಂದಿರೋದು ನೀನು?
ಹೇಳ್ತೀನಿ ತೆಗಿಯೇ.
ಅಜ್ಜಿ, ಅಖಿಲಮ್ಮನು ಯಾರು ಇಲ್ಲ. ನೀನು ಅಖಿಲಮ್ಮನ್ ಬೇಕಾದ್ರೆ ಬಂದ್ಮೇಲೆ ಬೇಕಾದ್ರೆ ಬರಿ ಅಂತೆ. ಇ- ಇವಾಗ ನೀನು ಹೋಗಿ ಇಲ್ಲಿಂದ ಹೋಗಜ್ಜಿ.
ಇಲ್ಲ, ನಾನು ಒಳಗೆ ಬರಬೇಕು, ಒಳಗೆ ಬರಬೇಕು. ನೀನಿಲ್ಲ ಅಂತ ಸುಳ್ಳು ಹೇಳ್ತಾ ಇದೀಯಾ. ನಾನು ನನ್ನ ಮಗನ ನನ್ನ ಸೊಸೆನ ನೋಡಬೇಕು. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನೋಡ್ಕೊಂಡು ಹೊರಟೋತೀನಿ ನಾನು. ತೆಗಿ ಬಾಗ್ಲು.
ಇಲ್ಲ ಇಲ್ಲ, ನಾನು ತೆಗಿಯಲ್ಲ ಅಜ್ಜಿ. ಸುಮ್ಮನೆ ಹೋಗಜ್ಜಿ. ಯಾಕಜ್ಜಿ ನಂಗೆ ತೊಂದರೆ ಕೊಡ್ತಾ ಇದೆಯಾ? ಯಾರು ಇಲ್ಲ ಟೈಮಾಗ ಹೋಗಜ್ಜಿ, ನಾನು ಬಾಗಿಲು ತೆಗಿಯಲ್ಲ, ಬರ್ಬೇಡ ನೀನು.
ನೀನು ಇವಾಗ ಮಾನವಾಗಿ ಬಾಗಿಲು ತೆಗ್ದೋದ್ ಸರಿ, ಇಲ್ಲ ಅಂತಂದ್ರೆ ನೀನು ಕತ್ತಿಸ್ಬಿಡ್ತೀನಿ ಬಂದು.
ಇಲ್ಲಜ್ಜಿ, ನಾನು ತೆಗಿಯಲ್ಲ. ನೀನು ಸತ್ತೋಗಿದ್ಯಲ್ಲ, ಏನಕ್ಕೆ ತಿರ್ಗಾ ಬಂದಿರೋದು?
ನಾನು ಸತ್ತೋಗಿದ್ದೀನಿ. ನಂಗೇನು ಕೊಟ್ಟವನ ನಿಮ್ಮ ಮಾವನ? ಏನು ಆಸ್ತಿ ಕೊಟ್ಟವನ, ದುಡ್ಡು ಕೊಟ್ಟವನ? ಹಾಂ,
ಯಾಕೆ ಇದ್ದಿದ್ದ ಆಸ್ತಿ ಎಲ್ಲ ನಿಂಗೆ ಕೊಟ್ಟವನಲ್ಲ ಯಾರೋ ನಿನ್ ಮಗನ್ಕ? ಹಾ, ತಿರ್ಗಾ ಏನಕ್ಕೆ ಬಂದಿದ್ಯಾ ನೀನು?
ನನ್ನ ಮಗನ ಗೋಪಾಲನ್ ಕಷ್ಟದಾಗವನೆ, ಅವನ್ಕ ದುಡ್ಡು ಕಾಸು ಕೊಡ್ಬೇಕು. ತೆಗಿಯ ಬಾಗ್ಲು.
ಅಯ್ಯೋ, ಎಂತ ಕೆಲಸ ಮಾಡ್ಕೊಂಬಿಟ್ನೆ ನಾನು. ಅಖಿಲಮ್ಮನ ಎದುರಾಕೊಂಬಿಟ್ಟು ಇದು ಯಾವುದೋ ದೆವ್ವ ಅಂತ ನಂಗೆ ದಿಗ್ಲಾತೈತಲ್ಲ, ಏನು ಮಾಡೋದು? ಹಾಂ, ಅಯ್ಯೋ, ಅಖಿಲಮ್ಮನ ಇದ್ದಿದ್ರೆ ಇವತ್ತು ನಂಗೆ ಈ ಪರಿಸ್ಥಿತಿ ಬರುತ್ತಾ? ಅಖಿಲಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ಇನ್ನು ಯಾವತ್ತೂ ಇಂಥ ತಪ್ಪು ಮಾಡಲ್ಲಮ್ಮ. ನಿನ್ನ ಎದುರು ಮಾತಾಡಲ್ಲಮ್ಮ ನಾನು. ನನಗೆ ಕ್ಷಮಿಸ್ಬಿಡಮ್ಮ. ಎಲ್ಲಿದ್ರು ಬಂದ್ಬಿಡಮ್ಮ, ನಂಗೆ ಜಾಸ್ತಿ ದಿಗ್ಲಾತೈತೆ ಈ ಮನೆಗಿರಕ್ಕೆ. ಅಖಿಲಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಇನ್ಯಾವತ್ತೂ ಹಂಗೆಲ್ಲ ಮಾತಾಡಲ್ಲಮ್ಮ. ಎಲ್ಲಿದ್ರು ಮನೆಗೆ ಬಂದ್ಬಿಡಮ್ಮ, ನಂಗೆ ದಿಗ್ಲಾತೈತೆ ಜಾಸ್ತಿ.
ಏಯ್, ಬಾಗಿಲು ತೆಗಿತೀಯಾ ಇಲ್ಲ ಬರ್ಬೇಕಾ ನಾನು? ನಿನ್ನ ಮಕ್ಕಳನ್ನಿಬ್ಬರನ್ನು ತಿಂದು ತೇಗ್ಬಿಡ್ತೀನಿ. ನಂಗೆ ಜಾಸ್ತಿ ಹೊಟ್ಟೆ ಹಸಿತದೆ, ನೋಡ್ಕೊ ಆಮೇಲೆ.
ಅಜ್ಜಿ ಹೋಗಜ್ಜಿ, ಯಾಕಜ್ಜಿ ನಂಗೆ ಈಗ ಹಿಂಸೆ ಕೊಡ್ತಾ ಇದೆಯಾ? ಹೋಗಜ್ಜಿ ನೀನು. ನಾನೇನಾದ್ರೂ ನಿಂಗೆ ತೊಂದರೆ ಮಾಡಿದ್ನಾ?
ನೋಡೋ, ಮಾನವಾಗಿ ಬಾಗಿಲು ತೆಗಿಯೇ, ಇಲ್ಲ ಅಂತಂದ್ರೆ ನೋಡೋ. ಏಯ್, ಅವಾಗಿಂದ ಹೇಳ್ತಾ ಇಲ್ಲೇನೆ ನಿಂಗೆ ಬಾಗಿಲು ತೆಗಿ ಅಂತ?
ಅಜ್ಜಿ, ಅಜ್ಜಿ, ನನ್ನನ್ನೇನು ಮಾಡಬೇಡ ಅಜ್ಜಿ. ಅಜ್ಜಿ, ನನ್ನನ್ನೇನು ಮಾಡಬೇಡ ಅಜ್ಜಿ.
ಆವಾಗಿಂದ ಹೇಳ್ತಾ ಇದ್ದೀನಿ ಬಾಗಿಲು ತೆಗಿ, ಬಾಗಿಲು ತೆಗಿ ಅಂತ. ಹಾಂ, ನನ್ನ ಹತ್ರ ಆಟ ಆಡ್ತಾ ಇದೀಯಾ? ನನ್ನ ಹತ್ರ ಆಟ ಆಡ್ತಾ ಇದ್ದೀನಿ.
ಅಜ್ಜಿ, ಅಜ್ಜಿ, ನನ್ನನ್ನೇನು ಮಾಡಬೇಡ ಅಜ್ಜಿ. ಅಜ್ಜಿ, ನನ್ನನ್ನೇನು ಮಾಡಬೇಡ ಅಜ್ಜಿ.
ನಿನ್ನ ಸುಮ್ಮನೆ ಅಂತೂ ಬಿಡಲ್ಲೇ. ಇವತ್ತು ನನ್ನ ಜೊತೆ ಕರ್ಕೊಂಡು ಹೋಗೋಕ್ಕೆ ಬಂದಿರೋದು. ನನಗೂ ಒಂಟಿಯಾಗಿದ್ದು ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ಇವತ್ತು ನಿನ್ನ ನನ್ನ ಜೊತೆ ಕರ್ಕೊಂಡೇ ಹೋಗ್ತೀನಿ. ನಿನ್ನನ್ನು ಕತ್ತಿಸ್ಬಿಟ್ಟು ಸಾಯಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟು ತಿಂದುಬಿಟ್ಟು ಆಮೇಲೆ ಎತ್ಕೊಂಡೋಗಿ ನಿನ್ನನ್ನು ಮಣ್ಣಾಗ ಹಾಕ್ಕಂತೀನಿ ನನ್ನ ಜೊತೆಗ. ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಸಾಯಿ ಸಾಯಿ ಸಾಯೇ ಸಾಯಿ ಸಾಯೇ.
ಅಜ್ಜಿ, ನಂಗೆ ಕತ್ತಿಸ್ಬೇಡ ಅಜ್ಜಿ. ನಂಗೆ ಚಿಕ್ಕ ಮಕ್ಳು ಅವ್ರ ಅಜ್ಜಿ ಇಬ್ರು. ಅಜ್ಜಿ, ನಂಗೆ ಕತ್ತಿಸ್ಬೇಡ ಅಜ್ಜಿ. ನನ್ನ ಮಕ್ಕಳನ್ನ ಯಾರು ನೋಡ್ಕೊಂತಾರೆ ಅಜ್ಜಿ? ಅಜ್ಜಿ, ನನ್ನನ್ನು ಬಿಟ್ಬಿಡ ಅಜ್ಜಿ. ಅಜ್ಜಿ, ನನ್ನನ್ನು ಬಿಟ್ಬಿಡ ಅಜ್ಜಿ. ಅಜ್ಜಿ, ನಮ್ಮ ಮನೆಗಿರೋ ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡು ಹೊರಟೋಗಜ್ಜಿ. ನನ್ನನ್ನು ಮಾತ್ರ ಸಾಯಿಸ್ಬೇಡ ಅಜ್ಜಿ. ಅಜ್ಜಿ, ನನ್ನನ್ನು ಸಾಯಿಸ್ಬೇಡ ಅಜ್ಜಿ. ನನ್ನ ಮಕ್ಳಿಗೆ ಯಾರ್ದಜ್ಜಿ ದಿಕ್ಕು? ನಂಗೊಂದು ಹೆಣ್ಮಗು ಐತಜ್ಜಿ, ಅದಕ್ಕೆ ಯಾರಜ್ಜಿ ದಿಕ್ಕು? ಅಜ್ಜಿ, ದುಡ್ಡು ಕಾಸು ಒಡವೆ ಏನ್ ಬೇಕು ಅದೆಲ್ಲ ಎತ್ಕೊಂಡು ಹೊಂಟೋಗಜ್ಜಿ. ಅಜ್ಜಿ, ನಾನೇನು ಮಾಡ್ಬೇಡ ಅಜ್ಜಿ.
ನಿನ್ನ ದುಡ್ಡು ಕಾಸು ಒಡವೆ ಯಾವಳಕ್ಕೆ ಬೇಕೋ ಯಾವಳಕ್ಕೆ ಬೇಕೋ? ನಿನ್ನ ಆತ್ಮ ಬೇಕಾಗಿರೋದು ನನ್ನ ಜೊತೆಗಿರಕ್ಕ. ನಾನು ಒಂಟಿಯಾಗಿದ್ದಿದ್ದು ಬೇಜಾರಾಗ್ಬಿಟ್ಟದ ನಂಕ. ಎಷ್ಟು ಬೇಕೋ ಅಷ್ಟು ನಿನ್ನ ದೇಹ ತಿಂದ್ಬಿಟ್ಟು ನಿನ್ನ ಆತ್ಮ ನನ್ನ ಜೊತೆ ಕರ್ಕೊಂಡೋಗ್ತೀನಿ. ಸಾಯಿ ಸಾಯಿ ಸಾಯಿ.
ಅಜ್ಜಿ ಬಿಡಜ್ಜಿ, ಅಜ್ಜಿ ಬಿಡಜ್ಜಿ.
ಸಾಯಿ ಸಾಯಿ ಸಾಯಿ.
ಅಜ್ಜಿ ಬಿಡಜ್ಜಿ, ಅಜ್ಜಿ ಬಿಡಜ್ಜಿ.
ಮುಂದುವರಿದ್ರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.